ಎಲ್ರಿಗೂ ನಮಸ್ಕಾರ. ಇವತ್ತು ಶ್ಯಾವಿಗೆ ಉಪ್ಪಿಟ್ಟು, ವರ್ಮಿಸೆಲ್ಲಿ ಅಂತೀವಲ್ಲ, ಶ್ಯಾವಿಗೆ ಉಪ್ಪಿಟ್ಟು ಮಾಡೋದು ನೋಡೋಣ. ನಾ ಶ್ಯಾವಿಗೆ ಉಪ್ಪಿಟ್ಟು ಮಾಡಲಿಕ್ಕೆ ನೀರು ಲೋಟದ ನೀರು ಕುಡಿತೀವಲ್ಲ, ಆ ಲೋಟದಿಂದ ಒಂದು ಲೋಟ ತೊಗೊಂಡಿದ್ದೇನೆ. ಸುಮಾರು ಮೂರು ಕಪ್, ಮೂರು ಪ್ಲೇಟ್ ಅಥವಾ ನಾಲ್ಕು ಪ್ಲೇಟ್ವರೆಗೂ ಆಗ್ತದೆ. ಅದಕ್ಕೆ ಇನ್ನೇನೇನು ಬೇಕು ಅಂದರೆ, ನಾವು ನಾರ್ಮಲಾಗಿ ಹೇಗೆ ಉಪ್ಪಿಟ್ಟು ಮಾಡ್ತೀವಲ್ಲ ಸೇಮ್ ಅದೇ ಮೆಥಡ್. ಅದಕ್ಕೆ ಒಂದು ಎರಡು ಈರುಳ್ಳಿ, ಒಂದು ನಾಲ್ಕು ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ. ನಾನು ಕ್ಯಾ ಬೇರೆ ಎಲ್ಲ ತರಕಾರಿನೂ ಹಾಕ್ಕೊಂಡಿದ್ದೇನೆ. ಕ್ಯಾರೆಟ್, ಬೀನ್ಸ್, ಟೊಮ್ಯಾಟೊ, ಒಂದು ಅರ್ಧ ಆಲೂಗಡ್ಡೆ, ಹೀಗೆ. ಬೇಡ ಹೇಳೋರು ಇದನ್ನು ಸ್ಕಿಪ್ ಮಾಡ್ಕೋಬೋದು. ಈ ತರಕಾರಿ ಹಾಕಿದ್ರೆ ಒಳ್ಳೆ ಆಗ್ತದೆ, ಚೆಂದ ಆಗ್ತದೆ. ಒಂದು ಟೊಮ್ಯಾಟೊ ಹಾಗೆ. ಸೊ ಹೇಗೆ ಮಾಡೋದು ನೋಡೋಣ. ಇದಕ್ಕೆ ಬೇಕಾಗಿರೋದಂದರೆ, ಇದು ಆಲ್ರೆಡಿ ರೋಸ್ಟೆಡ್ ಆಗಿರೋದ್ರಿಂದ ಇದಕ್ಕೆ ಮತ್ತೆ ರೋಸ್ಟ್ ಮಾಡೋದೇನು ಬೇಡ. ಇದಕ್ಕೆ ಒಂದು ಮೆಜರಿಗೆ, ಒಂದು ಮೆಜರು ವರ್ಮಿಸೆಲ್ಲಿಗೆ ಒಂದೂವರೆ ಕಪ್ ನೀರು ಬೇಕು. ನೆನ್ಪಿಟ್ಕೊಳ್ಳಿ, ಒಂದಕ್ಕೆ ಒಂದೂವರೆ ಕಪ್ ನೀರು ಬೇಕು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಣ್ಣ ಸ್ವಲ್ಪ ಅಂದರೆ ಒಂದು ತ್ರೀ ಟೇಬಲ್ ಸ್ಪೂನ್ ಎಣ್ಣೆ ಬೇಕಾಗ್ತದೆ. ಸಾಸಿವೆ, ಜೀರಿಗೆ, ಅರಿಶಿಣದ ಹುಡಿ ಇಷ್ಟು ಬೇಕು. ಸೊ ಮಾಡೋದು ನೋಡೋಣ ಹೇಗೆ ಅಂಥೇಳಿ. ಬಾಣಲೆ ಇಟ್ಟಿದ್ದೇನೆ, ಒಂದು ತ್ರೀ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿರೋದು. ಎಣ್ಣೆ ಕಾದ್ಮೇಲೆ ಜೀರಿಗೆ, ಸಾಸಿವೆ, ಸಾಸಿವೆ ಚಿಟಿಪಿಟಿ ಅಂದಮೇಲೆ ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಶೇಂಗಾ, ಶೇಂಗಾ ಕಾಳು, ಗ್ರೌಂಡ್ನಟ್ಸ್. ಗ್ರೌಂಡ್ನಟ್ಸ್ ನೀವು ಅದ್ರ ಬದಲಿಗೆ ಇನ್ ಕೇಸ್ ಏನಾದರೂ ಕ್ಯಾಶ್ಯೂ ಹಾಕಲಿಕ್ಕೆ ಇಷ್ಟಪಟ್ಟರೆ ಹಾಕೋಬೋದು, ಬಾದಾಮಿ ಆಯಿತಾ, ಬಾದಾಮಿ ಗೋಡಂಬಿ ಏನಾದರೂ ಬೇಕಿದ್ರೆ ಹಾಕೋಬೋದು. ಇಲ್ಲಾಂದರೆ ಗ್ರೌಂಡ್ನಟ್ಸ್, ಬಡವರ ಬಾದಾಮಿ ಅಂತಾರೆ ಇದಕ್ಕೆ. ಶೇಂಗಾ ಕಾಳು. ಇವಾಗ ಈರುಳ್ಳಿ, ಈರುಳ್ಳಿ ಆದಮೇಲೆ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಬಾಡಿಸ್ಕೋಬೇಕು. ಇದೊಂದು ಒಂದು ಮಿನಿಟ್ ಆದಮೇಲೆ ನಾನು ಬೇರೆ ತರಕಾರಿ ಎಲ್ಲ ಹಾಕ್ತೇನೆ. ಇವಾಗ ಸ್ವಲ್ಪ ಈರುಳ್ಳಿ ಬೆಂದಿದೆ, ಬೇರೆ ತರಕಾರಿನೂ ಹಾಕ್ಕೊಳ್ಳೋದು. ಸ್ವಲ್ಪ ಕರಿಬೇವು, ಕ್ಯಾರೆಟ್, ಬೀನ್ಸ್ ಸಣ್ಣಗೆ ಹೆಚ್ಚಬೇಕು ಬೀನ್ಸ್ ಅದೆಲ್ಲ. ಆಮೇಲೆ ಟೊಮ್ಯಾಟೊ ಎಲ್ಲ ಹಾಕಿ ಒಂದು ರೌಂಡ್ ಮಿಕ್ಸ್ ಕೊಟ್ಟು ಇನ್ನೊಂದು ಟೂ ಮಿನಿಟ್ಸ್ ಹೀಗೆ ಎಣ್ಣೆಯಲ್ಲೇ ಬೇಯಿಸಬೇಕು. ನಾನು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ತೇನೆ. ಇಷ್ಟು ಬೆಂದಿದೆ. ಇವಾಗ ಸ್ವಲ್ಪ ಅರಿಶಿಣದ ಹುಡಿ ಒಂದು ಮಿಕ್ಸ್ ಕೊಟ್ಟು ಇವಾಗ ನಾನು ಹೇಳಿದ್ನಲ್ಲ, ಒಂದು ಮೆಜರಿಗೆ ಒಂದೂವರೆ ಕಪ್ಪಷ್ಟು ನೀರು. ನನಗೆ ಈಗ ತೊಗೊಂಡಿರೋದೆಷ್ಟು ಶಾವಿಗೆ, ಹುರಿದಿರೋ ಶಾವಿಗೆ ಒಂದು ಒಂದು ಕಪ್ ತೊಗೊಂಡಿದ್ದೇನೆ. ಒಂದೂವರೆ ಪಟ್ಟು ನೀರು ಹಾಕ್ತೇನೆ ಇದಕ್ಕೆ. ಸೊ ಒಂದೂವರೆ ಪಟ್ಟು ಕರೆಕ್ಟಾಗಿ ಬೇಯ್ತದೆ. ಸೊ ಈಗ ನಾನು ಉಪ್ಪು, ಸ್ವಲ್ಪ ಸಕ್ಕರೆ ಹಾಕಿ ಬೇಯಿಸ್ಕೊಳ್ಳೋದು. ಇದು ಕುದಿ ಬಂದ ಮೇಲೆ, ಒಂದು ಸತಿ ಕುದಿಲಿಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಶಾವಿಗೆ ಸೇರಿಸ್ಕೋಬೋದು. ಸೊ ರುಚಿಗೆ ತಕ್ಕಷ್ಟು ಉಪ್ಪು. ಓಕೆ, ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಇವಾಗ ಇವಾಗ ಸ್ವಲ್ಪ ಎಲ್ಲ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಕಡಿಮೆ ಹಾಕ್ಕೊಂಡ್ರೆ ಒಳ್ಳೆಯದು. ಸ್ವಲ್ಪ ಸಕ್ಕರೆ ಒಂದು ಸ್ಪೂನ್, ಆಪ್ಷನಲ್ ಅದು, ಬೇಡ ಅಂದವ್ರು ಬಿಡಿ ಆಯಿತಾ, ಏನು ಕಂಪಲ್ಸರಿ ಇಲ್ಲ. ಈಗ ಒಂದು ಕುದಿ ಬಂದಿದೆ. ನಾನು ಉಪ್ಪು ಸಿಹಿ ನೋಡಿಕೊಂಡೆ, ಎಲ್ಲ ಉಪ್ಪು ಸಿಹಿ ಖಾರ ಎಲ್ಲ ನೋಡ್ಕೊಂಡಿದ್ದಾಯಿತು. ಈಗ ಹುರಿದಿರೋ ವರ್ಮಿಸೆಲ್ಲಿ ಅಥವಾ ಶಾವಿಗೆ, ಶಾವಿಗೆ ನಾವಿನ್ನೂ ನಮ್ಮ ಮನೇಲಿ ಬೇರೆ ಕಡೆ ಎಲ್ಲ ಕೊಂಡು ತೊಗೊಳ್ಳೋದು ಬೇರೆ ಇರ್ತದೆ. ಈಗ ಇದು ವರ್ಮಿಸೆಲ್ಲಿ ಅಂತ ಸಿಗ್ತದಲ್ಲ ರೋಸ್ಟೆಡ್, ಇದನ್ನು ಹಾಕ್ಕೋಬೋದು. ಹಾಕ್ಕೊಂಡು ಒಂದು ಮಿಕ್ಸ್ ಕೊಡಿ. ಇವಾಗ ಕೊಟ್ಟಮೇಲೆ ಒಂದು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮತ್ತು ನಿಂಬೆಹಣ್ಣು, ನಿಂಬೆಹಣ್ಣು ಸ್ವಲ್ಪ ಎಷ್ಟು ಹುಳಿ ಬೇಕಷ್ಟು ನೋಡಿಕೊಂಡು ಹಾಕ್ಕೊಂಡು ಮಿಕ್ಸ್ ಕೊಟ್ಟರೆ ಇನ್ನೊಂದು ಫೋರ್ ಮಿನಿಟ್ಸ್ ಇದು ಇದರಲ್ಲಿ ಬೇಯ್ತದೆ ಮೀಡಿಯಮ್ ಫ್ಲೇಮಲ್ಲಿ. ಅಲ್ಲಿಗೆ ಡನ್. ಈಸಿ ಇದೆ, ಅಂದರೆ ಹೊಟ್ಟೆ ತುಂಬ್ತದೆ, ತಿಂದು ತಿಂದಾಗ ಹೊಟ್ಟೆದು ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ. ಸೊ ಬೆಳಗ್ಗೆ ಅವಸರದಲ್ಲಿ ಈಸಿಯಾಗಿ ಆಗ್ತದೆ ಇದು. ಅಲ್ಲ, ಯಾವುದೂ ಕೆಲವೊಬ್ರು ಹೇಳ್ತಾರೆ ಹತ್ತು ನಿಮಿಷದಲ್ಲೇ ಆಗ್ತದೆ, ಐದು ನಿಮಿಷದಲ್ಲಿ, ಆ ಥರ ಏನಲ್ಲ, ಒಂದು ಟ್ವೆಂಟಿ ಮಿನಿಟ್ಸ್ ಅಂತೂ ಬೇಕೇ ಬೇಕು ಯಾವುದಕ್ಕೂ. ಅದರದ್ದು ಬೆ ಪ್ರತಿಯೊಂದು ಇದಕ್ಕೂ ಅದಕ್ಕೆ ಬೇಯಲಿಕ್ಕೆ ಸ್ವಲ್ಪ ಟೈಮ್ ಬೇಕಲ್ಲ, ಸೊ ಅದು ಬೇಕು. ನಾನೀಗ ಫ್ಲೇಮ್ ಕಮ್ಮಿ ಮಾಡಿ ಇದನ್ನು ಈಗ ಫೈವ್ ಮಿನಿಟ್ಸ್ ಆಯಿತು. ನೀರೆಲ್ಲ ಹಿಂಗೋಗಿದೆ, ಬೆಂದಿದೆ. ಸೊ ಒಂದಕ್ಕೆ ಒಂದೂವರೆ ಹಾಕಿದ್ರೆ ಇಷ್ಟು ಬರ್ತದೆ. ನಿಮ್ಗೆ ಸ್ಟಿಲ್ ಇನ್ನೂ ಜಾಸ್ತಿ ಬೇಯಿಸಬೇಕು ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕೋಬೋದು, ತೊಂದರೆ ಇಲ್ಲ. ಈ ರೀತಿ ಬಂದಿದೆ. ನೀವು ಟ್ರೈ ಮಾಡಿ ನನಗೆ ಕಮೆಂಟ್ಸ್ ಕಾಂಪ್ಲಿಮೆಂಟ್ಸ್ ಹಾಕಿ. Thank you.